ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Gowrish ಮಾತಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ನಾವು ಜೀವನದಲ್ಲಿ ಒಂದಷ್ಟು ಶ್ರಮವನ್ನ ಪಟ್ಟು ಒಂದು ಸಕ್ಸಸ್ ಅನ್ನೋದು ನಮ್ಗೆ ಸಿಕ್ಕಾಗ ಆಗುವಂತ ಖುಷಿನೇ ಬೇರೆ ಇರುತ್ತೆ. ಮತ್ತೆ ಇವತ್ತಿನ ಒಂದು ಸಂಪಾದನೆ ನಾವೇನ್ ಸಂಪಾದನೆ ಮಾಡ್ತಾ ಇದೀವಿ, ಇವತ್ತಿನ ಸಂಪಾದನೆ ಯಾರಿಗೂ ಸಹ ಸಾಕಾಗ್ತಾ ಇಲ್ಲ. ಸೊ ಶೇಕಡ ಎಪ್ಪತ್ತರಷ್ಟು, ಒಂದು ಮೂವತ್ ಪರ್ಸೆಂಟ್, ಒಂದು ಅಂಕಿಅಂಶಗಳ ಪ್ರಕಾರ ಹೇಳೋದಾದ್ರೆ ಮೂವತ್ ಪರ್ಸೆಂಟ್ ಜನಕ್ಕೆ ಮಾತ್ರ ಅವರು ಸಂಪಾದನೆ ಮಾಡುವಂತ ಹಣ ಸಾಕಾಗುತ್ತೆ. ಇನ್ನು ಉಳಿದಂತೆ ಎಪ್ಪತ್ ಪರ್ಸೆಂಟ್ ಜನಕ್ಕೆ ತಾವು ಎಷ್ಟು ದುಡಿದ್ರು ಸಹ ಅಮೌಂಟ್ ಸಾಕಾಗ್ತಾ ಇಲ್ಲ. ಸೊ ಸಂಪಾದನೆ ಅನ್ನೋದು ಅಷ್ಟರ ಮಟ್ಟಿಗೆ ಇವತ್ತು ಎಫೆಕ್ಟಿವ್ ಆಗಿರ್ತಕ್ಕಂಥದ್ದು. ಅದರಲ್ಲೂ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಪೀಪಲ್ಸ್ ಮಾತ್ರ ತುಂಬಾನೇ ಸ್ಟ್ರಗಲ್ ಆಗುವಂಥದ್ದು. ಸೊ ಇವತ್ತು ಪ್ರತಿಯೊಬ್ಬರಿಗೂ ಆ ರೀತಿ ಒಂದು ಆರ್ಥಿಕ ಹೊಡೆತ ಅನ್ನೋದು ಬೀಳ್ತಾ ಇರ್ತಕ್ಕಂಥದ್ದು. ಸೊ ಮನೆ ಸಾಲ ಇರ್ಬೋದು, ಅಥವಾ ಬಾಡಿಗೆ ಇರ್ಬೋದು, ಬಿಲ್ಗಳಿರ್ಬೋದು, ಕರೆಂಟ್ ಬಿಲ್, ವಾಟರ್ ಬಿಲ್, ಈ ರೀತಿ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಖರ್ಚುಗಳು ಬರ್ತಾನೆ ಇರುತ್ತೆ. ಪ್ರತಿನಿತ್ಯ ನಮ್ಮ ಬದುಕಿನಲ್ಲಿ ದುಡ್ಡಿನ ಅಗತ್ಯ ಮತ್ತೆ ದುಡ್ಡಿನ ಅವಶ್ಯಕತೆ ತುಂಬಾ ಇರ್ತಕ್ಕಂಥದ್ದು. ಸೊ ಏನ್ ಮಾಡ್ಬೇಕಾಗಾದ್ರೆ ನಾವು ಒಂದೊಂದು ಸಂಪಾದನೆನ ನಂಬ್ಕೊಂಡು ಜೀವನವನ್ನ ಮಾಡೋದಕ್ಕಾಗುತ್ತಾ? ಎಸ್, ಕಂಪ್ಲೀಟ್ ಆಗಿ ಹೇಳ್ತೀನಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದಕ್ಕೂ ಮುಂಚೆ ನೀವೇನಾದ್ರೂ ಕೃಷಿಗೆ ಸಾರಿ Krushi Madhyama YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಆ ತರ ಆಗ್ತಾ ಇದೆ ನಮ್ಗೆ, ಎಷ್ಟೇ ಸಂಪಾದನೆ ಮಾಡಿದ್ರು ಸಹ ಖರ್ಚುಗಳನ್ನ ನೀಗಿಸ್ಕೊಳ್ಳೋದಕ್ಕೆ ಸಾಕಾಗ್ತಾ ಇಲ್ಲ. ಸೊ ಏನ್ ಮಾಡ್ಬೇಕು? ಏನಾದ್ರೂ ಪಾರ್ಟ್ ಟೈಮ್ ಜಾಬ್ ಸಿಗುತ್ತಾ? ಸೊ ಪಾರ್ಟ್ ಟೈಮ್ ಜಾಬ್ ಎಲ್ರಿಗೂ ಸಿಗ್ತಾ ಇಲ್ಲ. ಮತ್ತೆ ಪಾರ್ಟ್ ಟೈಮ್ ಜಾಬ್ ನ ನಾವೇ ಕ್ರಿಯೇಟ್ ಮಾಡ್ಕೊಳ್ಳೋದು ಹೇಗೆ, ಅಥವಾ ಸ್ವಂತ ಬಿಸ್ನೆಸ್ ಮಾಡೋದು ಹೇಗೆ? ಸ್ವಂತ ಬಿಸ್ನೆಸ್ ಮಾಡೋದಕ್ಕೆ ನಮ್ಮ ಹತ್ರ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಹಣ ಇರೋದಿಲ್ಲ. ಮತ್ತೆ ಆದ್ರೂ ನಾನು ಪ್ರಾಫಿಟ್ ಮಾಡ್ಬೇಕು ಅಥವಾ ನಾನು ದುಡ್ಡು ಮಾಡ್ಬೇಕು, ಹೇಗ್ ಮಾಡೋದು? ಸೊ ಇವತ್ತು ನಾನ್ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು ಒಂದು ಸಣ್ಣ ಉದ್ಯಮ. ಇದರಲ್ಲಿ ಒಂದು ಯಂಗ್ಸ್ಟರ್ಸ್ ಏನು ಪಾರ್ಟ್ ಟೈಮ್ ಜಾಬ್ ಅಥವಾ ಒಂದು ಬಾಡಿಗೆಯನ್ನ ಕಟ್ಟೋದಕ್ಕೆ ಅಥವಾ ಇನ್ನೇನಕ್ಕೋ ಯೂಸ್ ಆಗುವಂಥದ್ದು, ಮತ್ತೆ ಯಂಗ್ಸ್ಟರ್ಸ್ಗೆ ಇದು ತುಂಬಾ ಯೂಸ್ಫುಲ್ ಆಗಿರ್ತಕ್ಕಂಥದ್ದು. ಇವತ್ತು ನ್ಯೂಸ್ ಪೇಪರ್ ಬಿಸ್ನೆಸ್ ಅನ್ನೋದು ಇವತ್ತು ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಇದ್ರ ಬಗ್ಗೆ ಸಾಕಷ್ಟು ಜನರಿಗೆ ಮಾಹಿತಿ ಇರೋದಿಲ್ಲ, ತುಂಬಾ ಲೇಸಿಯಾಗಿ ನೋಡ್ಬಿಡ್ತಾರೆ. ಯಾಕೆಂದ್ರೆ ಇವತ್ತು ಮನೆ ಮನೆಗೆ ಹೋಗಿ ಪೇಪರ್ ಹಾಕೋದು ಯಾರಪ್ಪ ಅದೇ ರೀತಿ ಒಂದು ಕೆಲಸ ಮಾಡ್ಬೇಕು ಅಂತ ಅನ್ಕೋತಾರೆ. ಬಟ್ ಅದ್ರಲ್ಲೂ ಸಹ ಒಂದು ಒಳ್ಳೆ ಪ್ರಾಫಿಟ್ ಇರ್ತಕ್ಕಂಥದ್ದು, ತುಂಬಾ ಒಂದು ಎಕ್ಸ್ಪೆಂಡಿಚರ್ ಇದ್ರಲ್ಲಿ ತುಂಬಾ ಕಡಿಮೆ ಇರ್ತಕ್ಕಂಥದ್ದು. ನೀವೇನ್ ಪೇಪರ್ ಅನ್ನು ಮಾಡ್ತಾ ಇದ್ದೀರಾ ಅಥವಾ ಪೇಪರ್ ಅನ್ನು ಹಾಕ್ತೀರಾ, ಅದ್ರಲ್ಲಿ ನಿಮ್ಗೆ ಕೆಲವೊಂದು ಕಂಪ್ನಿಗಳಲ್ಲಿ ವೇರಿಯೇಷನ್ ಆಗುತ್ತೆ, ತರ್ಟಿ ಟು ಫಾರ್ಟಿ ಪರ್ಸೆಂಟ್ ನಿಮ್ಗೆ ಪ್ರಾಫಿಟ್ ಸಿಗುವಂತದ್ದು ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಒಂದು ಒಳ್ಳೆ ಒಂದು ಏಜೆನ್ಸಿನ ನೀವು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಯಾವ್ದಾದ್ರು ಆ ಒಂದು ಏಜೆನ್ಸಿ ಮುಖಾಂತರ ನಿಮ್ಮ ನಿಯರ್ ಬೈ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪೇಪರ್ ಅನ್ನು ಹಾಕೋದು ಹಾಕೋದಕ್ಕೆ ಒಂದು ಪ್ರಯತ್ನವನ್ನು ಮಾಡಿ. ಸೊ ಡೈಲಿ ಒಂದು ಒನ್ ಅವರ್ ಅಥವಾ ಎರಡು ಅವರ್ ಸ್ಪೆಂಡ್ ಮಾಡಿದ್ದಕ್ಕೋಸ್ಕರ. ಸೊ ಈ ಒಂದು ಬಿಸ್ನೆಸ್ ನ ನೀವು ಪಾರ್ಟ್ ಟೈಮ್ ಮುಖಾಂತರ ನೀವು ಮಾಡ್ಕೊಳ್ಬಹುದು. ಜಸ್ಟ್ ಒನ್ ಅವರ್ ಅಥವಾ ಎರಡು ಅವರ್ ಸ್ಪೆಂಡ್ ಮಾಡಬಹುದು. ಸೊ ಯಾರು ಯಂಗ್ಸ್ಟರ್ಸ್ ಇದ್ದೀರಾ ಅಥವಾ ಕೆಲ್ಸಕ್ಕೆ ಹೋಗ್ಬೇಕಂತ ಇದ್ದೀರಾ ಅಥವಾ ಕಾಲೇಜ್ಗೆ ಹೋಗ್ಬೇಕಂತವ್ರು ಯಾರಿದ್ದೀರಾ, ಸೊ ಅಂತವ್ರಿಗೆ ತುಂಬಾ ಹೆಲ್ಪ್ಫುಲ್ ಆಗಿರ್ತಕ್ಕಂಥದ್ದು. ಸೊ ಒಂದು ಒಳ್ಳೆ ಆ, ಚೆನ್ನಾಗಿರ್ತಕ್ಕಂಥ ಒಂದು ಮಾರ್ಕೆಟಿಂಗ್ ಇರ್ತಕ್ಕಂಥ ಒಂದು ಏಜೆನ್ಸ್ ಏಜೆನ್ಸಿನ ನಾವು ಇಟ್ಕೊಂಡ್ರೆ ಅವ್ರನ್ನ ಒಂದಷ್ಟು ಕಾಂಟ್ಯಾಕ್ಟ್ ಮುಖಾಂತರ ಮಾತಾಡಿ ಒಂದು ಏನಿಲ್ಲ ಅಂದ್ರೂ ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷದ ಒಳಗಡೆ ಡಿಪಾಸಿಟ್ ಕಟ್ಸ್ಕೊಳ್ಬೋದು, ಅಥವಾ ಇನ್ನೂ ಕಡಿಮೆನೆ ಕಟ್ಸ್ಕೊಳ್ಬೋದು, ಅದು ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಸೊ ಕಡಿಮೆ ಡಿಪಾಸಿಟ್ ಅನ್ನ ಕಟ್ಸ್ಕೊಳ್ಬೋದು. ಮತ್ತೆ ನೀವು ಕೆಲಸ ಬಿಟ್ಟಾಗ ಒಂದು ಡಿಪಾಸಿಟ್ ಅಮೌಂಟ್ ನಮ್ಗೆ ರಿಟರ್ನ್ ಬರುವಂತದ್ದು ಚಾನ್ಸಸ್ ಇರುತ್ತೆ. ಮತ್ತೆ ಈಗ ನಾವು ಒಂದ್ ರೂಪಾಯಿ ಎರಡು ರೂಪಾಯಿ ಅಂತ ನಾವ್ ಏನನ್ನ ಕಂಪೇರ್ ಮಾಡ್ತೀವಿ, ಸೊ ಪ್ರತಿಯೊಂದು ಅಷ್ಟೇ, ಯಾವುದು ಸಹ ಏಕಾಏಕಿ ನೂರು ರೂಪಾಯಿ ಅಥವಾ ಸಾವಿರ ರೂಪಾಯಿ ಸಿಗೋದಿಲ್ಲ, ಒಂದ್ ರೂಪಾಯಿಂದಾನೇ ಬೆಳಿಬೇಕಾಗುತ್ತೆ. ಅದು ಪಾರ್ಟ್ ಟೈಮ್ ಆಗ್ಲಿ ಫುಲ್ ಟೈಮ್ ಜಾಬ್ ಆಗ್ಲಿ, ಒಂದ್ ರೂಪಾಯಿನಿಂದ ಸ್ಟೆಪ್ ಬೈ ಸ್ಟೆಪ್ ಬೆಳಿಬೇಕಾಗುತ್ತೆ. ಇದು ಅಷ್ಟೇ, ಬಹಳ ಕಡಿಮೆ ಒಂದು ಬಂಡವಾಳ ಇಲ್ಲದೆ ಇರ್ತಕ್ಕಂಥ ಒಂದು ಬಿಸಿನೆಸ್ ಅಂತ ನಾವು ಕರಿಬಹುದು. ಇದನ್ನ ಉದ್ಯಮವಾಗಿ ನಾವು ಮಾಡ್ಬೋದು. ಜಸ್ಟ್ ಇದೊಂದು ಪಾರ್ಟ್ ಟೈಮ್ ಜಾಬ್ ಆಗಿರ್ತಕ್ಕಂಥದ್ದು. ಯಾರಿಗೆಲ್ಲ ಆಸಕ್ತಿ ಇದೆ, ಸೊ ನಿಮ್ಮ ಹತ್ತಿರದಲ್ಲೇ ಒಂದಷ್ಟು ಕಾಂಟ್ಯಾಕ್ಟ್ ಅನ್ನ ಬಿಲ್ಡ್ ಮಾಡ್ಕೋಬೇಕಾಗುತ್ತೆ. ಸೊ ನಿಮ್ಗೆ ಇದು ಜಸ್ಟ್ ಇದು ಪೇಪರ್ ಹಾಕೋದ್ರಿಂದ ಬರೀ ಕಾಂಟ್ಯಾಕ್ಟ್ಸ್ ಬಿಲ್ಡ್ ಆಗೋದಿಲ್ಲ, ಒಂದು ಒಳ್ಳೆ ನೆಟ್ವರ್ಕಿಂಗ್ ಅನ್ನೋದು ಇಲ್ಲಿ ಬೆಳೆಯುತ್ತೆ. ಸೊ ಅದನ್ನ ನೀವು ನೆಕ್ಸ್ಟ್ ಸ್ವಂತ ಬಿಸ್ನೆಸ್ ಅಂತ ಬಂದಾಗ ಒಂದಷ್ಟು ಪರಿಚಯ ಇದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇದು ಒಂದರಿಂದ ಮತ್ತೊಂದು ಬಿಸ್ನೆಸ್ಗೆ ಕರ್ಕೊಂಡು ಹೋಗುವಂಥದ್ದು. ಸೊ ಸಾಧ್ಯವಾದ್ರೆ ಟ್ರೈ ಮಾಡಿ. ಕಡಿಮೆ ಒಂದು ಬಜೆಟ್ ಒಂದು ಇನ್ವೆಸ್ಟ್ಮೆಂಟ್ ಅಂತ ನಾವು ಕರಿಬೋದು. ಯಾಕಂದ್ರೆ ಇದು ಏನು ಡಿಪಾಸಿಟ್ ಕಟ್ಟೋದಂತ ಒಂದು ಮಾತ್ರ ಇಲ್ಲಿ ಇರ್ತಕ್ಕಂಥದ್ದು, ಇನ್ನು ಉಳಿದಂತೆ ಯಾವುದೇ ರೀತಿ ಒಂದು ರಿಸ್ಕ್ ಇರೋದಿಲ್ಲ. ನಿಮ್ಮ ಹತ್ತಿರದಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನ ನೀವು ಮಾಡಬಹುದು. ಅದು ಕಡಿಮೆನೇ ಇರ್ಲಿ, ಆರಂಭದಲ್ಲಿ ಕಡಿಮೆನೇ ಇರುತ್ತೆ. ಸೊ ನರ್ವಸ್ ಆಗ್ಬಾರ್ದು. ನೀವು ಅನ್ಕೊಳ್ಬೋದು ಇವತ್ತು ಯಾರ್ ಪೇಪರ್ ಯಾರು ಹಾಕ್ಸ್ಕೊಳ್ತಾರೆ, ಇವತ್ತಿನ ತಂತ್ರಜ್ಞಾನ ಇವತ್ತು ಇಷ್ಟೊಂದು ಮುಂದುವರೆದು ಬಿಟ್ಟಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ನ್ಯೂಸ್ ಸಿಗ್ತಾ ಇದೆ ಅಂತ. ಬಟ್ ಅದನ್ನ ಹೊರತುಪಡಿಸಿ ಇವತ್ತು ಎಷ್ಟೋ ಜನ ಪೇಪರ್ ಓದುವಂತವ್ರು ಸಹ ಇದ್ದಾರೆ. ಸೊ ಅಂತವರಿಗಾಗಿ ಇವತ್ತು ನ್ಯೂಸ್ ಪೇಪರ್ಗಳು ಸಹ ಪ್ರತಿನಿತ್ಯ ಪ್ರಕಟ ಆಗ್ತಾ ಇರ್ತಕ್ಕಂಥದ್ದು. ಸೊ ಸುಮಾರು ಜನ ಇದ್ದಾರೆ. ಸೊ ಕಣ್ಣಿಗೆ ಯಾವುದೇ ರೀತಿಯ ಒಂದು ಸಮಸ್ಯೆ ಆಗೋದಿಲ್ಲ, ಯಾಕಂದ್ರೆ ಪೇಪರ್ ಓದೋದ್ರಿಂದ ಮತ್ತೆ ನಾಲೆಡ್ಜ್ ಅಷ್ಟೇ ಬಿಲ್ಡ್ ಆಗುವಂಥದ್ದು. ಸೊ ಆ ಒಂದು ಕಾರಣದಿಂದ ಸುಮಾರು ಇವತ್ತು ನೀವು ಟೀ ಶಾಪ್ಗಳಲ್ಲಿ ಅಥವಾ ಅಂಗಡಿಗಳಲ್ಲಿ ನೀವು ನೋಡ್ಬೋದು, ಸುಮಾರು ಜನ ಪೇಪರ್ ಹಾಕ್ಸ್ಕೊಳ್ತಾರೆ. ಮತ್ತೆ ಶಾಲಾ ಕಾಲೇಜುಗಳು ಸಹ ಕಂಪಲ್ಸರಿ ಪೇಪರ್ ಅನ್ನು ಹಾಕ್ಸ್ಕೊಳ್ತಾ ಇರ್ತಕ್ಕಂಥದ್ದು. ನಾಲೆಡ್ಜ್ ಬಿಲ್ಡ್ ಆಗುವಂಥದ್ದು ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಪತ್ರಿಕೆಗಳನ್ನ ಪ್ರತಿನಿತ್ಯ ಓದುವಂತವ್ರು ಸಹ ಇರ್ತಾರೆ. ಅವರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಅಪ್ರೋಚ್ ಮಾಡ್ಕೊಂಡು ಈ ಒಂದು ಬಿಸ್ನೆಸ್ ನ ನೀವು ಬಿಲ್ಡ್ ಮಾಡ್ಕೊಳ್ಬೋದು. ಅಥವಾ ಇದನ್ನ ಬಿಸ್ನೆಸ್ ಅನ್ನೋದಕ್ಕಿಂತ ಇದೊಂದು ಪಾರ್ಟ್ ಟೈಮ್ ಜಾಬ್ ಅಂತ ನಾವು ಕರೀಬಹುದು. ಸೊ ಇದಿಷ್ಟು ಒಂದು ಪಾರ್ಟ್ ಟೈಮ್ ಜಾಬ್ಗೆ ಸಂಬಂಧಪಟ್ಟಂತೆ, ಒಂದು ನ್ಯೂಸ್ ಪೇಪರ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಸಣ್ಣ ಮಾಹಿತಿ, ಜಾಸ್ತಿ ಏನಿಲ್ಲ, ಸಣ್ಣವಾದಂತ ಮಾಹಿತಿ. ಸೊ ಇದ್ರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಬೇಕಾದ್ರೆ ನಿಮಗೆ ಸೊ ನಿಮ್ಮ ಹತ್ತಿರದ ಒಂದು ಏಜೆನ್ಸಿ ಯಾವ್ದು ಬರುತ್ತೆ, ಸೊ ಅದನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಅಲ್ಲಿ ಲಾಭ ನಷ್ಟದ ಬಗ್ಗೆ ನೀವು ಟ್ಯಾಲಿ ಹಾಕೊಂಡು ಆಮೇಲೆ ಬೇಕಾದ್ರೆ ಈ ಒಂದು ಪಾರ್ಟ್ ಟೈಮ್ ಜಾಬ್ ನ ನೀವು ಶುರು ಮಾಡಬಹುದು. ಸೊ ಇದಿಷ್ಟು ಈ ಒಂದು ಪಾರ್ಟ್ ಟೈಮ್ ಜಾಬ್ಗೆ ಸಂಬಂಧಪಟ್ಟಂತ ಮಾಹಿತಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಏನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.